ನನ್ನ ಹೆಸರು ಅನುರಾಧ. ನಾವು ಒಂದು ದೊಡ್ಡ ಸಿಟಿಯಲ್ಲಿ ವಾಸವಿದ್ದೆವು. ನನ್ನ ಅಪ್ಪ ಆ ಸಿಟಿಯಲ್ಲಿ ಒಬ್ಬ ಹೆಸರಾಂತ ಉದ್ಯಮಿಯಾಗಿದ್ದರು. ಅಮ್ಮನಿಗೆ ನನ್ನ ಹೆರಿಗೆ ಹೊತ್ತಿಗೆ ಏನೋ ತೊಂದರೆಯಾಗಿ ಆಕೆಯ ಗರ್ಭಕೋಶವನ್ನು ತೆಗೆದುಹಾಕಲಾಗಿತ್ತು. ಹಾಗಾಗಿ ಅಪ್ಪ ಅಮ್ಮನಿಗೆ ನಾನು ಒಬ್ಬಳೇ ಮಗಳು. ಅಪ್ಪ ಅಮ್ಮನಿಗೆ ನಾನೆಂದರೆ ತುಂಬ ಮುದ್ದು. ಅವರು ಯಾವತ್ತೂ ತಮಗೆ ಗಂಡು ಮಗುವಿಲ್ಲ ಎಂದು ಚಿಂತಿಸುತ್ತಿರಲಿಲ್ಲ. ಬದಲಿಗೆ ನನ್ನನ್ನೇ ಅವರು ಗಂಡು ಮಗುವಿನ ಥರ ಸಾಕಿ ಸಲುಹಿದರು. ನಾನು ಓದುವುದರಲ್ಲಿ ಮಾತ್ರ ಅಲ್ಲದೆ ಇತರ ಚಟುವಟಿಕೆಗಳಲ್ಲೂ ಕೂಡ ಮುಂದಿದ್ದೆ. ಹಾಡು, ಡ್ಯಾನ್ಸ್, ಕರಾಟೆ ಕ್ಲಾಸಸ್ ಅಂತ ಬ್ಯುಸಿ ಇರ್ತಿದ್ದೆ. ಅಪ್ಪ ಅಮ್ಮ ಮತ್ತು ನಾನು ಅವಾಗವಾಗ ಟೈಮ್ ಸಿಕ್ಕಾಗೆಲ್ಲ ಟ್ರಿಪ್ಗೆ ಹೋಗ್ತಿದ್ವಿ. ನಾವು ಮೂವರು ಲೈಫ್ ಫುಲ್ ಎಂಜಾಯ್ ಮಾಡ್ತಿದ್ವಿ. ಅಪ್ಪ ಅಮ್ಮನಿಗೆ ನಾನು ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮನೊಂದಿಗೆ ಬೆಳೆದಿಲ್ಲ ಅನ್ನೋ ಕೊರಗಿತ್ತು. ಹಾಗಾಗಿ ಅವರು ನಮ್ಮ ಮಗಳು ಯಾವತ್ತೂ ಒಬ್ಬಂಟಿ ಥರ ಫೀಲ್ ಆಗಬಾರ್ದು ಅಂತ ನನ್ನ ಜೊತೆ ನನ್ನ ವಯಸ್ಸಿನವರ ಹಾಗೆ ಇರುತ್ತಿದ್ದರು. ಅಪ್ಪ ನನ್ನನ್ನು ಆಗಾಗ ಆಫೀಸಿಗೂ ಕರೆದುಕೊಂಡು ಹೋಗಿ ಬಿಸ್ನೆಸ್ ಹೇಗೆ ವರ್ಕ್ ಆಗುತ್ತೆ ಅಂತ ಟೈಮ್ ಸಿಕ್ಕಾಗೆಲ್ಲ ಟ್ರೈನಿಂಗ್ ಕೊಡ್ತಾಯಿದ್ರು. ನನಗೆ ಚಿಕ್ಕವಳಿದ್ದಾಗಿಂದಲೇ ಬಿಸ್ನೆಸ್ ಕಡೆಗೆ ಹೆಚ್ಚು ಆಸಕ್ತಿ ಇತ್ತು. ಹಾಗೆ ಅಪ್ಪ ಕೂಡ ಅವರ ಬಿಸ್ನೆಸ್ನಲ್ಲಿ ಏನಾದರೂ ಹೊಸತನ್ನು ತರುವುದಿದ್ದರೆ ನನ್ನ ಸಲಹೆ ಪಡೆಯುತ್ತಿದ್ದರು. ಹೀಗೆ ನಾನು ಒಂದು ಹುಡುಗಿಯಾಗಿ ಹುಟ್ಟಿದ್ದರೂ ಕೂಡ ಮನೆ ಕೆಲಸ ಕಲಿಯುವುದಕ್ಕಿಂತ ಹೆಚ್ಚಾಗಿ ಹೊರಗಡೆ ಹೋಗಿ ದುಡಿಯುವುದರ ಬಗ್ಗೆ ಆಸಕ್ತಿ ಹೊಂದಿದ್ದೆ. ಹೀಗೆ ನಾನು ಯಾವಾಗೂ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇರ್ತಿದ್ದೆ. ನಾನು ನನ್ನ BCom degree ಮುಗಿಸಿ MBA ಮಾಡಬೇಕು ಎಂದು ಒಂದು ಒಳ್ಳೆಯ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದೆ. ಅಪ್ಪನಿಗೆ ನಾನು ಬಿಸ್ನೆಸ್ನಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಅಮ್ಮನಿಗೆ ನಾನು ಒಬ್ಬ ಒಳ್ಳೆಯ ಗೃಹಿಣಿಯಾಗಬೇಕು ಅಂತ ಆಸೆ. ಹೇಗಿದ್ದರೂ ನಮ್ಮ ಹತ್ತಿರ ಬೇಕಾದಷ್ಟು ಆಸ್ತಿ ಇದೆ, ಇರೋದು ನೀನೊಬ್ಬಳೇ ಮಗಳು, ಅಪ್ಪ ಮಾಡಿಟ್ಟಿರೋದೆಲ್ಲ ನಿನಗೆ ತಾನೇ, ಮತ್ತೆ ಯಾಕೆ ಬಿಸ್ನೆಸ್ ಬಿಸ್ನೆಸ್ ಅಂತ ಅಂತೀಯ? ಅದರ ಬದಲು ಲಕ್ಷಣವಾಗಿ ಮದುವೆಯಾಗಿ ಸಂಸಾರ ನಡೆಸು, ಮಕ್ಕಳೊಂದಿಗೆ ಆಡುತ್ತಾ ನಲಿಯುತ್ತಾ ಸುಖವಾಗಿ ಜೀವನ ನಡೆಸು ಅಂತ ಅಂತಿದ್ರು. ನಾನು MBA ಮೊದಲ ವರ್ಷದಲ್ಲಿದ್ದಾಗ ನನಗೆ ಒಂದು ಮದುವೆ ಸಂಬಂಧ ಬಂತು. ಅವರದ್ದು ಹಳ್ಳಿಯಲ್ಲಿ ವಾಸವಾಗಿರುವ ಒಂದು ತುಂಬು ಕುಟುಂಬ. ಇಡೀ ಊರಿಗೆ ನ್ಯಾಯವನ್ನು ಹೇಳುವ ದೊಡ್ಡ ಮನೆತನ ಅವರದ್ದು. ಅಂಥ ಮನೆಗೆ ಸೊಸೆಯಾಗಿ ಹೋಗಲು ಪುಣ್ಯ ಮಾಡಿರಬೇಕು ಎಂದು ಬ್ರೋಕರ್ ಅಪ್ಪ ಅಮ್ಮನಿಗೆ ಹೇಳುತ್ತಿದ್ದರು. ತುಂಬು ಕುಟುಂಬ ಎಂದೊಡನೆ ಅಪ್ಪ ಅಮ್ಮ ಇಬ್ಬರಿಗೂ ತುಂಬ ಖುಷಿಯಾಯಿತು. ಮಗಳು ಇಲ್ಲಿ ಒಬ್ಬಂಟಿಯಾಗಿ ಬೆಳೆದಿದ್ದಾಳೆ, ಅವಳು ತುಂಬು ಮನೆಯ ಸೊಸೆಯಾದರೆ ಅಲ್ಲಿರುವ ಎಲ್ಲರ ಪ್ರೀತಿ ಮಗಳಿಗೆ ಸಿಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅಪ್ಪ ಅಮ್ಮ ಆ ಹುಡುಗನ ಬಗ್ಗೆ ಹೆಚ್ಚು ವಿಚಾರಿಸದೆ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದರು. ಅಪ್ಪ ಅಮ್ಮನ ಇಷ್ಟವೇ ನನ್ನಿಷ್ಟವಾಗಿದ್ದರಿಂದ ನಾನೂ ಸಹ ಮದುವೆಗೆ ಒಪ್ಪಿಗೆ ಸೂಚಿಸಿದೆ. ಎರಡೂ ಮನೆ ಕಡೆಯಿಂದ ಒಪ್ಪಿಗೆ ಸಿಕ್ಕಿದ್ದರಿಂದ ಮದುವೆ ಬಹುಬೇಗ ನಿಶ್ಚಯವಾಯಿತು. ಆದರೆ ಮದುವೆಗೋಸ್ಕರ ನಾನು ನನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಯಿತು. ಕೊನೆಗೂ ಅಪ್ಪ ಅಮ್ಮನ ಆಸೆಯಂತೆ ನಾನು ಆ ತುಂಬು ಮನೆಯ ಸೊಸೆಯಾದೆ.
ನಮ್ಮ ಮನೆಯಲ್ಲಿ ಬರೀ ಮೂರೇ ಜನರನ್ನು ನೋಡಿದ್ದ ನನಗೆ ಇಲ್ಲಿ ಮನೆ ತುಂಬ ಜನರಿರುವುದನ್ನು ನೋಡಿ ಖುಷಿಯಾಯಿತು. ಆ ಮನೆಯಲ್ಲಿ ನನ್ನ ಗಂಡನ ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅವರ ಮಕ್ಕಳು, ನನ್ನ ಗಂಡನ ಅಕ್ಕ ಮತ್ತು ಅವರ ಮಕ್ಕಳು ಎಲ್ಲರೂ ಇದ್ದರು. ಅಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ, ತಮಾಷೆಗೆ ಒಬ್ಬರನ್ನೊಬ್ಬರು ಕಾಲೆಳೆಯುತ್ತಾ ಖುಷಿಯಿಂದ ಜೀವನ ನಡೆಸುತ್ತಿದ್ದರು. ನನಗೆ ಈಗ ನಾನು ಇವರ ಈ ಖುಷಿ ಪಾಲುದಾರಳಾದೆನಲ್ಲ ಅಂತ ಒಂದು ರೀತಿ ಸಂತಸ. ನನ್ನ ಗಂಡನ ಜೊತೆ ಮದುವೆಗೂ ಮುಂಚೆ ನನಗೆ ಕಾಲ ಕಳೆಯಲು ಮತ್ತು ಅವರನ್ನು ಅರಿತುಕೊಳ್ಳಲು ಸಮಯ ಸಿಗಲಿಲ್ಲ. ಆದರೆ ಅವರನ್ನು ನೋಡಿದರೆ ತಿಳಿಯುತ್ತಿತ್ತು ಅವರೊಬ್ಬ ಮುಗ್ಧ ಮನಸ್ಸಿನ ಮನುಷ್ಯ ಅಂತ. ಅವತ್ತು ಗಂಡನ ಮನೆಯಲ್ಲಿ ನನ್ನ ಮೊದಲ ದಿನ. ಅತ್ತೆ ನನಗೆ, ಹೋಗಮ್ಮ, ಇವತ್ತು ನಮಗೆಲ್ಲ ನಿನ್ನ ಕೈಯಾರೆ ಚಹಾ ಕುಡಿಬೇಕು ಅಂತ ಅನ್ನಿಸ್ತಿದೆ, ನೀನು ಚಹಾ ಮಾಡಿಕೊಂಡು ಬರ್ತೀಯಾ ಅಂದರು. ನಾನು ನಮ್ಮ ಮನೆಯಲ್ಲಿ ಯಾವತ್ತೂ ಅಡಿಗೆ ಮನೆಗೆ ಹೋದವಳಲ್ಲ. ಅಮ್ಮ ಅಡಿಗೆ ಕಲಿತುಕೋ ಅಂತ ಎಷ್ಟೇ ಹೇಳಿದರೂ, ಅಯ್ಯೋ ಅಮ್ಮ, ನಾನು ಮದುವೆಯಾದ ಮೇಲೆ ಅಡುಗೆ ಕೆಲಸಕ್ಕೆ ಯಾರನ್ನಾದರೂ ಇಟ್ಟುಕೊಳ್ಳುತ್ತೇನೆ ಅಂತ ಅಂತಿದ್ದೆ. ಆದರೆ ಈಗ ಅತ್ತೆ ಚಹಾ ಮಾಡು ಅಂದಾಗ ಅಯ್ಯೋ ಈಗ ಹೇಗೆ ಮಾಡೋದು ಅಂತ ಯೋಚಿಸುತ್ತಾ ನಿಂತಿದ್ದೆ. ಆಗ ನನ್ನ ಗಂಡನ ಚಿಕ್ಕಮ್ಮ ಅಡುಗೆ ಮನೆಗೆ ಬಂದು ಯಾರಿಗೂ ಗೊತ್ತಿಲ್ಲದಂತೆ ನನಗೆ ಚಹಾ ಮಾಡಲು ಸಹಾಯ ಮಾಡಿದರು. ಹೆದರಬೇಡ, ನಾನು ಯಾವಾಗಲೂ ನಿನ್ನ ಜೊತೆಗಿರುತ್ತೇನೆ ಅಂತ ಹೇಳಿದ್ರು. ಹೀಗೆ ನನ್ನ ಮತ್ತು ಅವರ ಬಾಂಧವ್ಯ ನಿಧಾನವಾಗಿ ಬೆಳೆಯಲು ಶುರುವಾಯಿತು. ಅವರಿಗೆ ಹೆಣ್ಣು ಮಕ್ಕಳು ಇಲ್ಲದೇ ಇರುವುದರಿಂದ ಅವರಿಗೆ ನಾನು ತುಂಬ ಇಷ್ಟವಾಗಿದ್ದೆ. ಅವರು ನನ್ನನ್ನು ಮಗಳ ರೀತಿ ನೋಡಲು ಶುರು ಮಾಡಿದ್ದರು. ನಾನು ಕೂಡ ಅವರನ್ನು ಚಿಕ್ಕಿ ಎಂದು ಕರೆಯುತ್ತಿದ್ದೆ. ಹಾಗೆ ಮನೆಯಲ್ಲಿ ದೇವತಾ ಕಾರ್ಯಗಳೆಲ್ಲ ಮುಗಿದ ಮೇಲೆ ಅವತ್ತು ರಾತ್ರಿ ನಮ್ಮ ಫಸ್ಟ್ ನೈಟಿಗೆ ತಯಾರಿ ಮಾಡಿದ್ದರು. ಚಿಕ್ಕಿ ನನಗೆ ರೂಮಿಗೆ ಹಾಲು ತೆಗೆದುಕೊಂಡು ಹೋಗಲು ಹೇಳಿದರು. ನಾನು ಹಾಲು ತೆಗೆದುಕೊಂಡು ರೂಮಿಗೆ ಹೋಗುವಾಗ ಅತ್ತೆ ನನ್ನನ್ನು ಕರೆದು, ಇದು ಡ್ರೈ ಫ್ರೂಟ್ಸ್ ಪುಡಿ, ಇದನ್ನು ಹಾಲಿಗೆ ಬೆರೆಸಿ ಕುಡಿದರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಬೆರೆಸಿಕೊಟ್ಟರು. ನಾನು ಹಾಲನ್ನು ತೆಗೆದುಕೊಂಡು ರೂಮಿಗೆ ಹೋದೆ. ನನ್ನ ಗಂಡ ನನ್ನ ಕೈಯನ್ನು ಹಿಡಿದು ಮಂಚದ ಮೇಲೆ ಕುಳ್ಳಿರಿಸಿ ನನ್ನ ಬಗ್ಗೆ, ಅಂದರೆ ನನ್ನ ಜೀವನದ ಆಸೆ ಗುರಿಗಳ ಬಗ್ಗೆ ವಿಚಾರಿಸಿದರು. ನಾನು ಮನಬಿಚ್ಚಿ ಎಲ್ಲವನ್ನೂ ಹೇಳಿಕೊಂಡೆ. ಅಪ್ಪನ ಬಿಸ್ನೆಸ್ಸನ್ನು ಮುನ್ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿದೆ. ಅದಕ್ಕವರು, ಮಾಡಿದರಾಯಿತು ಬಿಡು, ನಾನು ನಿನ್ನ ಜೊತೆಗಿದ್ದೇನೆ, ನನ್ನ ಬೆಂಬಲ ಯಾವಾಗಲೂ ನಿನ್ನ ಜೊತೆಗಿರುತ್ತೆ ಅಂದರು. ನನಗೆ ಇಂಥ ಒಳ್ಳೆ ಮನೆಯಲ್ಲಿ ಮದುವೆಯಾಗಿದ್ದಕ್ಕೆ ತುಂಬ ಸಂತೋಷವಾಯಿತು. ನಂತರ ನಾನು ಅವರಿಗೆ ಹಾಲನ್ನು ಕೊಟ್ಟೆ. ಅದಕ್ಕವರು, ನಾನು ಹಾಲು ಕುಡಿಯುವುದಿಲ್ಲ, ನನಗೆ ಹಾಲು ಅಂದರೆ ಇಷ್ಟ ಇಲ್ಲ, ಅಮ್ಮನಿಗೆ ಎಷ್ಟು ಸಲ ಹೇಳಿದರೂ ಅವರು ಕೇಳಲ್ಲ, ಪ್ಲೀಸ್ ಇದನ್ನು ನೀನೇ ಕುಡಿ ಅಂದರು. ನನಗೆ ದಿನಾ ರಾತ್ರಿ ಮಲಗುವ ಮುನ್ನ ಹಾಲು ಕುಡಿದು ಅಭ್ಯಾಸವಿತ್ತು. ಹಾಗಾಗಿ ನಾನು ಬೇಡ ಅನ್ನದೆ ಹಾಲನ್ನು ಕುಡಿದೆ. ನಂತರ ನನ್ನ ಫೋನ್ನಲ್ಲಿ ಸೆಟ್ ಮಾಡಿದ್ದ ಬೆಳಗ್ಗೆಯ ಅಲಾರಾಂ ಬಡಿದುಕೊಳ್ಳುವುದಕ್ಕೆ ಶುರು ಮಾಡಿತ್ತು.
ಅದರ ಸದ್ದಿಗೆ ನನಗೆ ಎಚ್ಚರವಾಯಿತು. ಏನೋ ಮೈಯೆಲ್ಲ ಒಂದು ಥರ ಭಾರವಾದ ರೀತಿ ಅನುಭವವಾಗುತ್ತಿತ್ತು. ಇನ್ನೂ ಮಲಗಬೇಕು ಅಂತ ಅನ್ನಿಸುತ್ತಿತ್ತು. ಆದರೂ ಕಣ್ಣನ್ನು ತಿಕ್ಕಿ ತಿಕ್ಕಿ ಎಚ್ಚರಗೊಂಡೆ. ಪಕ್ಕದಲ್ಲಿ ಗಂಡ ಮಲಗಿದ್ದರು. ನನ್ನ ಸೀರೆಯೆಲ್ಲ ಅರ್ಧಂಬರ್ಧ ಬಿಚ್ಚಿ ಹೋಗಿತ್ತು. ಅಲಂಕಾರ ಮಾಡಿದ್ದ ಹೂವಿನ ಮಾಲೆಗಳೆಲ್ಲ ಹರಿದು ಬಿದ್ದಿದ್ದವು. ಆದರೆ ಅದು ಯಾವುದೂ ನನಗೆ ನೆನಪಿರಲಿಲ್ಲ. ನಾನು ಹಾಲು ಕುಡಿದ ನಂತರ ನನ್ನ ಗಂಡ ನನ್ನ ಕೈಯನ್ನು ಹಿಡಿದಿದ್ದರು ಅಷ್ಟೇ. ಮತ್ತೆ ನಾನು ಕಣ್ಣು ಬಿಟ್ಟಾಗ ಬೆಳಕಾಗಿತ್ತು. ನನಗೆ ನೆನಪಿದ್ದುದು ಇಷ್ಟೇ. ನನಗೆ ಫಸ್ಟ್ ನೈಟ್ನ ಯಾವ ಅನುಭವವೂ ನೆನಪಿರಲಿಲ್ಲ. ಆದರೆ ಅಲ್ಲಿ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿರುವುದನ್ನು ನೋಡಿದರೆ ಫಸ್ಟ್ ನೈಟ್ ಆಗಿರೋ ಹಾಗೆ ಇತ್ತು. ಈಗ ಗಂಡನನ್ನು ಇದರ ಬಗ್ಗೆ ಹೇಗೆ ಕೇಳೋದು? ಏನೋ ಒಂದು ರೀತಿ ಮುಜುಗರ. ಅವರನ್ನು ಕೇಳೋದು ಸರಿಯಿಲ್ಲ ಅಂತ ನಾನು ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ಅಡಿಗೆ ಮನೆ ಕಡೆ ಹೋದೆ. ನಾನು ಮನೆಯಲ್ಲಿ ಎಲ್ಲರ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಲು ಪ್ರಯತ್ನ ಪಡುತ್ತಾ ಇದ್ದೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಗಂಡನ ಅಕ್ಕ ಮಾತ್ರ ನನ್ನ ಜೊತೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ನಾನು ಅವರನ್ನು ಮಾತನಾಡಿಸಿದರೂ ಅವರು ಮಾತ್ರ ಚುಚ್ಚಿ ಚುಚ್ಚಿ ಮಾತನಾಡುತ್ತಿದ್ದರು. ಅವರು ಇರುವುದೇ ಹೀಗೆ ಇರಬೇಕು ಅಂತ ನಾನು ಸುಮ್ಮನಾದೆ. ಚಿಕ್ಕಿ ನನಗೆ ಒಂದೊಂದೇ ಮನೆ ಕೆಲಸಗಳನ್ನು ಕಲಿಸಿಕೊಡುತ್ತಿದ್ದರು. ಅವರು ಹೇಳಿದ ಹಾಗೆ ನಾನು ಕೂಡ ಕಲಿಯುತ್ತಾ ಹೋದೆ. ರಾತ್ರಿ ಎಲ್ಲರದ್ದೂ ಊಟ ಆಯಿತು. ನನ್ನ ಗಂಡ ಊಟ ಮಾಡಿ ರೂಮಿಗೆ ಹೋದರು. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ರೂಮಿಗೆ ಹೋದೆ. ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ದಿನವೆಲ್ಲ ಕೆಲಸ ಮಾಡಿ ನನ್ನ ಹೆಂಡತಿ ಸುಸ್ತಾಗಿದ್ದಾಳೆ ಎಂದು ಕೈ ಕಾಲನ್ನೆಲ್ಲ ಒತ್ತುತ್ತಿದ್ದರು. ನಂತರ ಅವರು, ನೀನು ಹಾಲು ಕುಡಿದ್ಯಾ ಅಂದರು. ಅದಕ್ಕೆ ನಾನು ಇಲ್ಲ ಎಂದೆ. ಅಷ್ಟರಲ್ಲಿ ಅತ್ತೆ ಡ್ರೈ ಮಿಶ್ರಿತ ಹಾಲನ್ನು ತಂದು ನಮ್ಮ ರೂಮಿನ ಬಾಗಿಲು ತಟ್ಟಿದರು. ನೋಡಮ್ಮ, ನಿನಗೆ ದಿನಾ ರಾತ್ರಿ ಹಾಲು ಕುಡಿಯುವ ಅಭ್ಯಾಸ ಇದೆ ಅಂತ ಹೇಳಿದ್ಯಲ್ಲ, ತಗೋ ಈ ಹಾಲನ್ನು ಕುಡಿ ಅಂದರು. ನಂತರ ಮಗನ ಕಡೆ ತಿರುಗಿ ನೋಡಿ, ಅವಳಿಗೆ ಇನ್ನು ಮುಂದೆ ದಿನಾ ರಾತ್ರಿ ಹಾಲು ತೆಗೆದುಕೊಂಡು ಬರುವ ಜವಾಬ್ದಾರಿ ನಿಂದು ಅಂತ ಹೇಳಿದರು. ಸರಿ, ತಡ ಆಯಿತು, ನೀವಿನ್ನು ಮಲಗಿ ಅಂತ ಹೇಳಿ ಹೊರಟು ಹೋದರು. ನಾನು ಬೆಡ್ ಮೇಲೆ ಕೂತು ಹಾಲು ಕುಡಿದೆ ಅಷ್ಟೇ. ಮತ್ತೆ ನಾನು ಕಣ್ಣು ತೆರೆದಾಗ ಬೆಳಕಾಗಿತ್ತು. ನನಗೆ ಆಶ್ಚರ್ಯವೋ ಆಶ್ಚರ್ಯ, ಏನು ನಡೆಯುತ್ತಿದೆ ಇಲ್ಲಿ? ನನಗೆ ಹಾಲು ಕುಡಿದ ನಂತರ ಏನಾಗುತ್ತಿದೆ? ಹಾಲು ಕುಡಿದ ನಂತರ ಯಾಕೆ ನನಗೆ ಏನೂ ನೆನಪಾಗುತ್ತಿಲ್ಲವಲ್ಲ, ಯಾಕಿರಬಹುದು ಎಂದು ಒಬ್ಬಳೇ ಆಲೋಚಿಸುತ್ತಿದ್ದೆ. ಆದರೆ ನನಗೆ ಏನೂ ಸಹ ನೆನಪಾಗಲಿಲ್ಲ. ಹೀಗೆ ಒಂದು ತಿಂಗಳು ನಡೆಯಿತು. ಅವತ್ತೊಂದು ದಿನ ರಾತ್ರಿ ನಾನು ಬೇಗ ಮಲಗಿದ್ದೆ. ಹಾಗಾಗಿಯೇ ಏನೋ ಗೊತ್ತಿಲ್ಲ, ಬೆಳಿಗ್ಗೆ 5 ಗಂಟೆಗೆ ಎಚ್ಚರವಾಗಿತ್ತು. ಆದರೆ ನಾನು ಎದ್ದಾಗ ನನ್ನ ಗಂಡ ನನ್ನ ಪಕ್ಕದಲ್ಲಿರಲಿಲ್ಲ. ಆತ ಯಾವತ್ತೂ ನನಗಿಂತ ಮುಂಚೆ ಏಳುತ್ತಿರಲಿಲ್ಲ. ಎಲ್ಲಿಗೆ ಹೋಗಿರಬೇಕು ಎಂದು ಬಾತ್ರೂಮ್ನಲ್ಲಿ ನೋಡಿದೆ. ಅಲ್ಲೂ ಎಲ್ಲೂ ಕಾಣಲಿಲ್ಲ. ಎಲ್ಲಿಗೆ ಹೋದರು ಎಂದು ನಾನು ಅವರನ್ನು ಹುಡುಕುತ್ತಾ ಹುಡುಕುತ್ತಾ ಹೊರಬಂದು ಕೆಳಗೆ ನೋಡಿದರೆ ಅವರು ಅವರ ಅಕ್ಕನ ರೂಮಿನಿಂದ ಹೊರಗೆ ಬರುತ್ತಿರುವುದನ್ನು ನೋಡಿದೆ. ಇವರೇಕೆ ಇಷ್ಟು ಹೊತ್ತಲ್ಲಿ ಅಲ್ಲಿಗೆ ಹೋಗಿದ್ರು? ಈಗ ಇಲ್ಲಿಂದ ಇಷ್ಟು ಹೊತ್ತಲ್ಲಿ ಯಾಕೆ ಬರುತ್ತಿದ್ದಾರೆ? ಅವರಿಗೆ ಏನು ಕೆಲಸ ಅಂತ ತಿಳಿಯಲಿಲ್ಲ.
ಹೋಗ್ಲಿ ಬಿಡು, ಅವರ ಅಕ್ಕನಿಗೆ ಏನು ಬೇಕಾಗಿತ್ತೋ ಏನೋ, ಅದಕ್ಕೆ ಇವರನ್ನ ಕರೆದಿದ್ದಾರೋ ಏನೋ ಅಂತ ಸುಮ್ಮನಾದೆ. ಮತ್ತೆ ನನ್ನ ಗಂಡನನ್ನು ಏನೂ ಕೇಳದೆ ನಾನು ರೂಮಿಗೆ ಹೋದೆ. ಸ್ನಾನ ಮಾಡಿ ಹೊರಗಡೆ ಬಂದು ನೋಡಿದರೆ ನನ್ನ ಗಂಡ ಬೆಡ್ ಮೇಲೆ ಮಲಗಿದ್ದರು. ಸರಿ ಬಿಡು ಅಂತ ನಾನು ಅಡುಗೆ ಮನೆಗೆ ಹೋದೆ. ತಿಂಡಿ ರೆಡಿ ಮಾಡಿ ಗಂಡನನ್ನು ತಿಂಡಿ ತಿನ್ನಲು ಕರೆಯಲು ಹೋದೆ. ಅವರು ರೂಮಿನಲ್ಲಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದರು. ಅದಕ್ಕೆ ನಾನು ಏನಾಯಿತು, ಯಾಕೆ ಹೀಗೆ ಕೂತಿದ್ದೀರಾ ಅಂದೆ. ಅದಕ್ಕವರು, ನಮ್ಮ ಹಳ್ಳಿಗೆ ಈ ವರ್ಷ ಮಳೆನೇ ಆಗಿಲ್ಲ, ಆದ ಕಾರಣ ಬೆಳೆ ಕೂಡ ಬಂದಿಲ್ಲ. ನಾನು ಒಂದು ಹೊಸ ಬಿಸ್ನೆಸ್ ಮಾಡೋಣ ಅಂತ ಎಲ್ಲ ತಯಾರಿ ಮಾಡಿದ್ದೆ. ಆದರೆ ಅದಕ್ಕೆ 20 ಲಕ್ಷ ಕಡಿಮೆ ಬಂದಿದೆ. ಬೆಳೆ ಬಂದಿದ್ದರೆ ಹೇಗೋ ಎಲ್ಲ ಸರಿ ಹೋಗುತ್ತಿತ್ತು. ಆದರೆ ಮಳೆ ಇಲ್ಲದ ಕಾರಣ ಬೆಳೆಯಿಲ್ಲ. ಹೇಗೋ ಸಾಲ ಮಾಡಿ ಮಾಡೋಣ ಅಂದರೆ ಈಗಾಗಲೇ ಸಾಕಷ್ಟು ಸಾಲ ತಲೆ ಮೇಲಿದೆ. ಹಾಗಾಗಿ ಈಗ ಬಿಸ್ನೆಸ್ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ತಿಳಿತಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು, ನೀವೇಕೆ ಹೀಗೆ ಚಿಂತೆ ಮಾಡುತ್ತಿದ್ದೀರಿ, ನಾನಿದ್ದೀನಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಬಳಿ ಹಣ ಕೇಳಿ ಅರೇಂಜ್ ಮಾಡ್ತೀನಿ ಅಂದೆ. ಅದಕ್ಕವರು, ಅಯ್ಯೋ, ಹಾಗೆ ಅವರ ದುಡ್ಡು ತೆಗೆದುಕೊಳ್ಳುವುದು ಯಾಕೋ ನನಗೆ ಸರಿ ಕಾಣುತ್ತಿಲ್ಲ, ಬೇರೆ ಏನಾದರೂ ದಾರಿ ಇದ್ದರೆ ನೋಡೋಣ ಬಿಡು ಅಂದರು. ಅದಕ್ಕೆ ನಾನು, ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಬ್ಬಳೇ ಮಗಳು, ಅವರು ಗಳಿಸಿದ ಅಷ್ಟು ಆಸ್ತಿಗೂ ನಾನೊಬ್ಬಳೇ ಹಕ್ಕುಗಾರ್ತಿ. ನಿಮಗೆ ಎಷ್ಟು ಹಣ ಬೇಕಾದರೂ ನಾನು ಕೊಡುತ್ತೇನೆ, ನೀವು ಹಣದ ಬಗ್ಗೆ ಯೋಚಿಸದೆ ಕೆಲಸದ ಬಗ್ಗೆ ಯೋಚನೆ ಮಾಡಿ ಎಂದೆ. ಅದಕ್ಕೆ ಅವರೂ ಸಹ ಒಪ್ಪಿದ್ರು. ಈಗ ನಿಮ್ಮ ಚಿಂತೆ ದೂರವಾಯಿತಲ್ಲ, ಬನ್ನಿ ಬಂದು ತಿಂಡಿ ತಿನ್ನಿ ಅಂತ ಅವರನ್ನು ಕರೆದುಕೊಂಡು ಹೋದೆ. ಮತ್ತೆ ಮರುದಿನ ಬೆಳಿಗ್ಗೆ ಬೇಗ ಅಂದರೆ ಸುಮಾರು 4:45ಕ್ಕೆ ಎಚ್ಚರವಾಯಿತು. ನಾನು ಎದ್ದು ಪಕ್ಕದಲ್ಲಿ ನೋಡಿದರೆ ನನ್ನ ಗಂಡ ಇರಲಿಲ್ಲ. ಅವರು ರೂಮಿನಲ್ಲೂ ಎಲ್ಲೂ ಕಾಣಲಿಲ್ಲ. ನಾನು ರೂಮಿನ ಹೊರಗೆ ಬಂದು ಎಲ್ಲಿ ಹೋಗಿರಬಹುದು ಅಂತ ಯೋಚಿಸುತ್ತಾ ನಿಂತಾಗ ನನ್ನ ಗಂಡನ ಅಕ್ಕನ ರೂಮಿನ ಕಡೆಯಿಂದ ನನ್ನ ಗಂಡನ ಧ್ವನಿ ಕೇಳುತ್ತಿತ್ತು. ನಾನು ಬೆಳಿಗ್ಗೆ ಬೇಗ ಎದ್ದಾಗಲೆಲ್ಲ ಅವರನ್ನು ಅವರ ಅಕ್ಕನ ರೂಮಿನಲ್ಲಿರುವುದನ್ನು ಗಮನಿಸಿದ್ದೆ. ಹೀಗೆ ತುಂಬ ಸಲ ನಾನು ನನ್ನ ಗಂಡನನ್ನು ಅವರ ಅಕ್ಕನ ರೂಮಿನಿಂದ ಹೊರಗೆ ಬರುವುದನ್ನು ನೋಡಿದ್ದೆ. ಸರಿ, ಇವತ್ತು ಅವರು ಅಲ್ಲೇ ಹೋಗಿರಬೇಕು, ನಾನು ಕೂಡ ಹೋಗಿ ಅಲ್ಲೇ ನೋಡಿದರೆ ಆಯಿತು ಎಂದು ಅವರ ರೂಮಿನ ಬಳಿ ಹೊರಟೆ. ನಾನು ಇನ್ನೇನು ಅವರ ರೂಮಿನ ಬಾಗಿಲು ತಟ್ಟಬೇಕು ಅನ್ನುವಷ್ಟರಲ್ಲಿ ಚಿಕ್ಕಿ ಬಂದು ನನ್ನನ್ನು ತಡೆದರು. ಆಗ ನಾನು, ಚಿಕ್ಕಿ ನೋಡಿಲ್ಲಿ, ಇವರು ಪ್ರತಿದಿನ ಬೆಳಿಗ್ಗೆ ಇಲ್ಲಿಗೆ ಬರುತ್ತಾರೆ. ಈ ಹೊತ್ತಲ್ಲಿ ಇಲ್ಲಿಗೆ ಬಂದು ಏನು ಮಾಡುತ್ತಾರೆ, ನನಗೆ ಒಂದೂ ತಿಳಿತಿಲ್ಲ. ನಾನು ಹೀಗೆ ಬೆಳಿಗ್ಗೆ ಬೇಗ ಎದ್ದಾಗಲೆಲ್ಲ ಅವರನ್ನು ಅವರ ಅಕ್ಕನ ರೂಮಿನಲ್ಲಿರುವುದನ್ನು ನೋಡಿದ್ದೇನೆ. ಅಸಲಿಗೆ ಅವರು ಇಲ್ಲಿಗೆ ಬಂದು ಏನು ಮಾಡುತ್ತಾರೆ ಅಂತ ಅವರನ್ನು ಕೇಳಿದೆ. ಅದಕ್ಕವರು, ನೋಡಮ್ಮ, ನಾನು ನಿನಗೆ ಏನೂ ಹೇಳುವ ಸ್ಥಿತಿಯಲ್ಲಿ ಇಲ್ಲ. ನನ್ನ ಗಂಡ ಕೆಲಸಕ್ಕೆ ಹೋಗುವುದಿಲ್ಲ, ನಮಗೆ ಸ್ವಂತ ಮನೆಯಿಲ್ಲ, ಕೈಯಲ್ಲಿ ದುಡ್ಡಿಲ್ಲ. ನಾವು ಇವರು ಹೇಳಿದ ಕೆಲಸ ಮಾಡುತ್ತಾ ಇಲ್ಲೇ ಇದ್ದೇವೆ. ಹಾಗಾಗಿ ನಾನು ಅವರ ವಿರುದ್ಧ ಮಾತನಾಡಿದರೆ ತಪ್ಪಾಗುತ್ತೆ. ಆದರೂ ನಾನು ನಿನ್ನನ್ನು ನನ್ನ ಮಗಳು ಅಂತ ಅಂದುಕೊಂಡಿರುವುದರಿಂದ ಇಷ್ಟು ಮಾತ್ರ ಹೇಳಬಲ್ಲೆ. ನೀನು ಇವತ್ತು ರಾತ್ರಿ ನಿನ್ನ ಗಂಡ ತಂದುಕೊಡುವ ಹಾಲನ್ನು ಕುಡಿಯಬೇಡ.
ಹಾಲನ್ನು ಕುಡಿದಂತೆ ನಟಿಸಿ ಮಲಗಿಬಿಡು, ನಂತರ ನಿನಗೇ ಎಲ್ಲ ವಿಷಯ ತಿಳಿಯುತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ಹಾಲಲ್ಲಿ ಏನಿದೆ, ಅದನ್ನು ಯಾಕೆ ಕುಡಿಬಾರದು ಅಂದೆ. ಅದಕ್ಕವರು, ನಿನ್ನ ಗಂಡ ನಿನಗೆ ಹಾಲಿನಲ್ಲಿ ಮತ್ತು ಬರುವ ಔಷಧಿಯನ್ನು ಮಿಕ್ಸ್ ಮಾಡಿ ನಿನಗೆ ಕೊಡುತ್ತಿದ್ದಾನೆ. ಬಹುಶಃ ನಿನ್ನೆ ರಾತ್ರಿ ನಿನಗೆ ಸ್ವಲ್ಪ ಪ್ರಮಾಣದಲ್ಲಿ ಔಷಧಿಯನ್ನು ಮಿಕ್ಸ್ ಮಾಡಿರಬೇಕು. ಹಾಗಾಗಿ ನೀನು ಇವತ್ತು ಬೇಗ ಎದ್ದಿದ್ದೀಯಾ ಎಂದು ಹೇಳಿದರು. ಅಯ್ಯೋ, ಮತ್ತು ಬರುವ ಔಷಧಿ, ದಿನಾ ರಾತ್ರಿ ನನಗೆ ಅದನ್ನೇ ಕುಡಿಸುತ್ತಿದ್ದಾರೆಯೇ ಎಂದು ದೊಡ್ಡದಾಗಿ ಕಣ್ಣರಳಿಸಿ ಅವರನ್ನು ನೋಡಿದೆ. ನನಗೆ ಅತ್ತೆ ಕೂಡ ಹಾಲನ್ನು ತಂದುಕೊಡುತ್ತಿದ್ದರು. ಅವರೂ ಸಹ ಅದನ್ನು ಮಿಕ್ಸ್ ಮಾಡಿಯೇ ಕೊಡುತ್ತಿದ್ದಾರೆಯೇ ಎಂದು ಕೇಳಿದೆ. ಅದಕ್ಕವರು, ನೋಡು, ನಾನು ಈಗ ಇದರ ಬಗ್ಗೆ ಹೆಚ್ಚಿಗೆ ನಿನ್ನ ಹತ್ತಿರ ಹೇಳುವುದಿಲ್ಲ. ಆದರೆ ಇದನ್ನು ಇವರೆಲ್ಲ ಸೇರಿ ಮಾಡುತ್ತಿದ್ದಾರೆ. ಇಷ್ಟು ಮಾತ್ರ ನಾನು ನಿನಗೆ ಹೇಳಬಹುದು. ನೀನು ಇದರ ಬಗ್ಗೆ ಚಿಂತಿಸದೆ ಇವತ್ತು ರಾತ್ರಿ ನೀನು ಏನು ಮಾಡಬೇಕು ಅಂತ ಯೋಚಿಸು. ನಿನಗೆ ಸತ್ಯ ತಿಳಿಯಬೇಕು ಎಂದರೆ ಹಾಲು ಕುಡಿದವರಂತೆ ನಟಿಸಿ ನಿನ್ನ ಗಂಡ ಎಲ್ಲಿಗೆ ಹೋಗುತ್ತಾರೆ ಎಂದು ಅವರ ಹಿಂದೆ ಹಿಂದೆ ಹೋಗು. ನಿನಗೆ ತಾನಾಗಿಯೇ ಸತ್ಯ ತಿಳಿಯುತ್ತೆ ಅಂತ ಹೇಳಿದರು. ಸರಿ ಅಂತ ನಾನು ಅವತ್ತು ಮನೆ ಕೆಲಸ ಮಾಡುತ್ತಲೇ ರಾತ್ರಿ ಏನು ಮಾಡಬೇಕು ಅಂತ ಯೋಚಿಸುತ್ತಿದ್ದೆ. ನೋಡ ನೋಡುತ್ತಲೇ ಕತ್ತಲಾಗುತ್ತಾ ಬಂದಿತ್ತು. ರಾತ್ರಿ ಎಲ್ಲರದೂ ಊಟ ಆಯಿತು. ನನ್ನ ಗಂಡ ನನಗೆ ಹಾಲು ಕುಡಿಯಲು ಕೊಟ್ಟರು. ನಾನು ಸ್ವಲ್ಪ ಹಾಲನ್ನು ಬಾಯಿಗೆ ಹಾಕಿದವಳೇ ಜೋರಾಗಿ ಕೆಮ್ಮಲು ಶುರು ಮಾಡಿದೆ. ಗಂಡನಿಗೆ ನೀರು ನೀರು ಬೇಕು ಅಂತ ಸನ್ನೆ ಮಾಡಿದೆ. ಅವರು ನೀರು ತರಲು ಹೋದಾಗ ಹಾಲನ್ನು ಬಾತ್ರೂಮಿನ ಸಿಂಕಿನಲ್ಲಿ ಚೆಲ್ಲಿ ಮಂಚದ ಕೆಳಗೆ ನಾನು ಮೊದಲೇ ತಂದಿಟ್ಟಿದ್ದ ಹಾಲಿನ ಲೋಟವನ್ನು ಹಿಡಿದು ಕೆಮ್ಮುತ್ತಾ ಕುಳಿತೆ. ನನ್ನ ಗಂಡ ನೀರನ್ನು ತಂದುಕೊಟ್ಟರು. ಅದನ್ನು ಕುಡಿದು ಸಮಾಧಾನಪಡಿಸಿಕೊಂಡು ನಂತರ ಹಾಲನ್ನು ಕುಡಿದವಳೇ ಮಲಗಿದವರ ಥರ ನಾಟಕ ಮಾಡಿದೆ. ನಂತರ ನನ್ನ ಗಂಡ ನನ್ನನ್ನು ಬೆಡ್ ಮೇಲೆ ಮಲಗಿಸಿ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದರು. ನಂತರ ನಾನು ಮಲಗಿದ್ದೇನೆ ಇಲ್ಲವೋ ಎಂದು ಚೆಕ್ ಮಾಡಿ ರೂಮ್ ಬಂದ್ ಮಾಡಿ ಹೊರಗೆ ಹೋದರು. ನಾನು ನಿಧಾನವಾಗಿ ಅವರ ಹಿಂದೆ ಹಿಂದೆನೇ ಹೋದೆ. ಅವರು ಯಾರಿಗೋ ಫೋನ್ ಮಾಡಿ ಬಾಗಿಲು ತೆರೆ ಅಂದರು. ನಂತರ ಅವರ ಅಕ್ಕ ಬಾಗಿಲನ್ನು ತೆರೆದು ಹೊರಬಂದರು. ನನ್ನ ಗಂಡ ಅವರ ರೂಮ್ ಒಳಗೆ ಹೋಗಿದ್ದೇ ನನ್ನ ಗಂಡನ ಅಕ್ಕ ಹೊರಗಿನಿಂದ ಬಾಗಿಲನ್ನು ಹಾಕಿ ನಮ್ಮ ಅತ್ತೆಯ ರೂಮಿನ ಕಡೆಗೆ ಹೋದರು. ನಾನು ಅಲ್ಲೇ ಅಡಗಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದೆ. ಸರಿ ಅಂತ ನಾನು ಹಿಂದೆಯಿಂದ ಅವರ ರೂಮಿನ ಬಾಗಿಲ ಬಳಿ ನಿಂತು ಒಳಗೆ ಏನಾದರೂ ಸದ್ದು ಕೇಳುತ್ತದೆಯೋ ಏನೋ ಎಂದು ಆಲಿಸುತ್ತಿದ್ದೆ. ಒಳಗಡೆಯಿಂದ ಏನೋ ಗುಸುಗುಸು ಸದ್ದು, ಆದರೆ ಏನೂ ಸರಿಯಾಗಿ ಕೇಳುತ್ತಿರಲಿಲ್ಲ. ಸರಿ ಅಂತ ನಿಧಾನವಾಗಿ ಬಾಗಿಲನ್ನು ತೆರೆದು ಮರೆಯಲ್ಲಿ ನಿಂತು ಅವರು ಏನು ಮಾಡುತ್ತಿದ್ದಾರೆ ಎಂದು ನೋಡಿದೆ. ನನ್ನ ಗಂಡ ಬೆಡ್ ಮೇಲೆ ಕುಳಿತಿದ್ದರು. ಅವರು ಯಾರದೋ ಜೊತೆ ಮಾತನಾಡುತ್ತಾ ಇರುವ ಹಾಗೆ ಇತ್ತು. ಪಕ್ಕದಲ್ಲಿರುವವರು ಯಾರೆಂದು ಕಾಣಲಿಲ್ಲ. ಬಾಗಿಲನ್ನು ಇನ್ನೂ ಸ್ವಲ್ಪ ತಳ್ಳಿ ಪಕ್ಕ ಸೈಡಿನಲ್ಲಿ ನಿಂತು ನೋಡಿದೆ. ಆ ಹುಡುಗಿಯನ್ನು ನೋಡಿ ನನಗೆ ಶಾಕ್ ಆಗಿತ್ತು. ಯಾಕೆಂದರೆ ಆ ಹುಡುಗಿ ನನ್ನ ಗಂಡನ ಕೈಯನ್ನು ಹಿಡಿದು ಅವರಿಗೆ ಮುತ್ತು ಕೊಡುತ್ತಾ ಅವರ ಪಕ್ಕ ಕುಳಿತಿದ್ದಳು. ಹಾಗೆ ಮಾಡುತ್ತಿದ್ದವಳು ಬೇರೆ ಯಾರೂ ಆಗಿರಲಿಲ್ಲ, ನನ್ನ ಗಂಡನ ಅಕ್ಕನ ಮಗಳು. ನಾನು ನೋಡ ನೋಡುತ್ತಿದ್ದಂತೆಯೇ ನನ್ನ ಗಂಡ ಮತ್ತು ಆ ಹುಡುಗಿ ಇಬ್ಬರೂ ಗಟ್ಟಿಯಾಗಿ ಅಪ್ಪಿಕೊಂಡರು. ಇಬ್ಬರೂ ಸಹ ಈ ಪ್ರಪಂಚವನ್ನೇ ಮರೆತು ಏಕಾಂತದಲ್ಲಿದ್ದರು. ನನಗೆ ದುಃಖ ಮತ್ತು ಕೋಪ ಎರಡನ್ನೂ ತಡೆಯಲಾಗಲಿಲ್ಲ. ನನಗೆ ಮತ್ತು ಬರುವ ಔಷಧಿ ನೀಡಿ ಇವರು ಇಲ್ಲಿ ಇವಳ ಜೊತೆ ಸರಸ ಆಡುತ್ತಿದ್ದಾರೆ ಎಂದು ಬಾಗಿಲನ್ನು ಜೋರಾಗಿ ನೂಕಿದೆ. ಅದರ ಸದ್ದಿಗೆ ಅವರಿಬ್ಬರು ಬೆಚ್ಚಿಬಿದ್ದರೂ ನನ್ನ ಗಂಡ ನನ್ನ ಹತ್ತಿರ ಓಡಿ ಬಂದು, ನೋಡು ನೋಡಿಲ್ಲಿ, ಇಲ್ಲಿ ಕೇಳು, ಇಲ್ಲಿ ಏನೂ ನಡೆದಿಲ್ಲ, ನೀನು ತಪ್ಪಾಗಿ ತಿಳಿದಿದ್ದೀಯಾ ಅಂತ ಹೇಳಲು ಶುರು ಮಾಡಿದರು. ಮೊದಲೇ ಕರಾಟೆ ಕಲಿತಿದ್ದ ನನಗೆ ಸಿಟ್ಟು ಎಲ್ಲಿತ್ತೋ ಗೊತ್ತಿಲ್ಲ, ಸರಿಯಾಗಿ ಮುಖಕ್ಕೆ ಒಂದು ಪಂಚ್ ಕೊಟ್ಟೆ. ಅವರು ನನಗೇ ಹೊಡಿತೀಯೇನೆ ಎಂದು ಕೈ ಎತ್ತಲು ಬಂದರು. ನಾನು ಅವರ ಕೈ ಹಿಡಿದು ತಿರುಗಿಸಿಬಿಟ್ಟೆ. ಕರಾಟೆ ಸ್ಟೈಲ್ನಲ್ಲಿ ಸರಿಯಾಗಿ ಗುಮ್ಮಿ, ಈಗ ನೀವು ನಿಜ ಹೇಳದಿದ್ದರೆ ಪೊಲೀಸರನ್ನು ಕರೆಸಬೇಕಾಗುತ್ತೆ ಅಂದೆ. ನಾನು ಕೊಟ್ಟ ಏಟಿಗೆ ಅವರು ಪೂರ್ತಿ ಹೆದರಿಬಿಟ್ಟಿದ್ದರು. ಅವರ ಅಪ್ಪ ಅಮ್ಮ ಎಲ್ಲರೂ ಓಡಿ ಬಂದಿದ್ದರು. ನಂತರ ನನ್ನ ಗಂಡ, ನೋಡು, ನಾನು ನಿನ್ನನ್ನು ಇಷ್ಟಪಟ್ಟು ಮದುವೆಯಾಗಿಲ್ಲ. ನಾನು ಇಷ್ಟಪಟ್ಟಿದ್ದು ನನ್ನ ಅಕ್ಕನ ಮಗಳನ್ನ. ನಾನು ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದರು. ಅದಕ್ಕೆ ನಾನು, ಹಾಗಿದ್ದರೆ ಅವಳನ್ನೇ ಮದುವೆಯಾಗಬೇಕಿತ್ತು, ನನ್ನನ್ನೇಕೆ ಮದುವೆಯಾದಿರಿ ಎಂದೆ. ಅದಕ್ಕವರು, ನನ್ನ ಜಾತಕದ ಪ್ರಕಾರ ನಾನು ಮದುವೆಯಾದ ಹೆಂಡತಿ ವರ್ಷ ತುಂಬುವುದರೊಳಗೆ ನಿಧನ ಹೊಂದುತ್ತಾಳೆ ಎಂದು ಒಬ್ಬ ಜ್ಯೋತಿಷಿ ಹೇಳಿದ್ದರು. ಹಾಗಾಗಿ ನಾನು ಬೇರೆ ಮದುವೆಯಾಗಿ ಅವಳು ಸತ್ತು ಹೋದ ಮೇಲೆ ಇವಳನ್ನು ಮದುವೆಯಾಗಬೇಕೆಂದಿದ್ದೆ. ಅದೂ ಅಲ್ಲದೆ ನಿನ್ನ ಹತ್ತಿರ ತುಂಬ ಆಸ್ತಿ ಬೇರೆ ಇತ್ತು. ಹಾಗಾಗಿ ನೀನು ತೀರಿ ಹೋದ ಮೇಲೆ ಅದೆಲ್ಲ ನನಗೇ ಬರುತ್ತದೆ. ನಾನು ಮತ್ತು ನನ್ನ ಅಕ್ಕನ ಮಗಳು ಸುಖವಾಗಿ ಜೀವನ ನಡೆಸಬಹುದು ಅಂತ ಹೀಗೆ ಮಾಡಿದೆ. ಅದಕ್ಕಾಗಿ ನಾನು ನಿನ್ನ ಜೊತೆ ಯಾವತ್ತೂ ಕೂಡ ದೈಹಿಕ ಸಂಪರ್ಕವನ್ನು ಹೊಂದುತ್ತಿರಲಿಲ್ಲ. ನಿನಗೆ ಮತ್ತಿನ ಔಷಧಿ ಹಾಕಿ ನೀನು ಮಲಗಿದ ಮೇಲೆ ಇವಳ ಹತ್ತಿರ ಬರುತ್ತಿದ್ದೆ. ನೀನು ಬಂದಾಗಿನಿಂದ ಇವಳ ಜೊತೆ ದಿನದ ಹೊತ್ತಲ್ಲಿ ಮಾತನಾಡಲು ಆಗುತ್ತಿಲ್ಲ. ಹಾಗಾಗಿ ರಾತ್ರಿ ಇವಳ ಹತ್ತಿರ ಬರುತ್ತಿದ್ದೆ. ಇವತ್ತು ಬಹುಶಃ ನಾನು ಕಡಿಮೆ ಪುಡಿಯನ್ನು ಸೇರಿಸಿದ್ದೆನೋ ಅಥವಾ ಪುಡಿ ಸೇರಿಸಲು ಮರೆತನೋ ಏನೋ ಗೊತ್ತಿಲ್ಲ. ಅದಕ್ಕಾಗಿ ನೀನು ಬೇಗ ಎದ್ದು ಬಿಟ್ಟಿದ್ದೀಯೆ ಎಂದರು. ಅದನ್ನು ಕೇಳಿದ ನಾನು, ಈ ಜಗತ್ತಲ್ಲಿ ಇಂಥ ಮನುಷ್ಯರೂ ಇದ್ದಾರಾ ಅಂತ ಅನ್ನಿಸಿತು. ನೀನು ಪ್ರೀತಿಸಿದವಳನ್ನ ಮದುವೆಯಾಗಲು ಇನ್ನೊಬ್ಬ ಹೆಣ್ಣಿಗೆ ಮೋಸ ಮಾಡಲು ಮನಸ್ಸಾದರೂ ಹೇಗೆ ಬಂತು? ನಿನಗೆ ಈ ರೀತಿ ಹೇಳೋದಕ್ಕೆ ನಾಚಿಕೆ ಆಗಲ್ವಾ? ಇದರಲ್ಲಿ ನಿಮ್ಮ ಅಪ್ಪ ಅಮ್ಮ ಕೂಡ ಶಾಮೀಲಾಗಿದ್ದಾರೆ ಅಲ್ಲವಾ? ಬೆಳಿಗ್ಗೆ ನನ್ನ ಜೊತೆ ನಗುನಗುತ್ತಾ ಚೆನ್ನಾಗಿ ಮಾತನಾಡಿಸುತ್ತಿದ್ದ ನಿಮ್ಮೆಲ್ಲರ ಕರಾಳ ಮುಖವನ್ನು ನಾನು ಇಡೀ ಜಗತ್ತಿಗೆ ತೋರಿಸುತ್ತೇನೆ ಎಂದು ನಾನು ಪೊಲೀಸರಿಗೆ ಫೋನ್ ಮಾಡಲು ಹೊರಟೆ. ಅಷ್ಟರಲ್ಲಿ ಮೊದಲೇ ಈ ಸಮಯಕ್ಕೆ ಮನೆಗೆ ಬನ್ನಿ ಅಂತ ಕರೆದಿದ್ದರಿಂದ ಅಪ್ಪ ಅಮ್ಮ ಕೂಡ ಅಲ್ಲಿಗೆ ಬಂದರು. ಅವರಿಗೆ ಈ ವಿಷಯವನ್ನೆಲ್ಲ ತಿಳಿಸಿದೆ. ಅವರೂ ಕೂಡ ಇವರಿಗೆ ಚೆನ್ನಾಗಿ ಛೀಮಾರಿ ಹಾಕಿದರು. ನೀವು ಮಾಡಿದ ಕರ್ಮ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ನೀವೆಲ್ಲರೂ ನರಕಕ್ಕೆ ಹೋಗುತ್ತೀರಿ, ಅಮ್ಮನಂತೂ ಹಿಡಿ ಶಾಪ ಹಾಕಿದರು. ನನ್ನ ಮಗಳ ಜೀವನವನ್ನು ಹಾಳು ಮಾಡಿದ ನಿಮಗೆ ಆ ದೇವರು ಸರಿಯಾದ ಶಿಕ್ಷೆಯನ್ನು ಕೊಟ್ಟೇ ಕೊಡುತ್ತಾನೆ. ಇನ್ನೊಬ್ಬರ ಮಕ್ಕಳ ಜೊತೆ ಆಟವಾಡುವುದನ್ನು ನಿಲ್ಲಿಸಿ ಎಂದು ಚೆನ್ನಾಗಿ ಬೈದರು. ಹಾಗೆ ನನ್ನ ಹತ್ತಿರ ಬಂದು, ನೀನು ಅವನಿಗೆ ಈಗ ಸರಿಯಾಗಿ ನಾಲ್ಕು ಏಟು ಕೊಟ್ಟಿದ್ದೀಯಾ, ಅಷ್ಟಕ್ಕೆ ನಿಲ್ಲಿಸಿಬಿಡು. ಪೊಲೀಸರಿಗೆ ವಿಷಯ ತಿಳಿಸುವುದು ಬೇಡ. ಹಾಗೆ ತಿಳಿಸಿದರೆ ನಮ್ಮ ಮರ್ಯಾದೆನೇ ಹೋಗೋದು. ಇಂತಹವರಿಗೆ ಆ ದೇವರೇ ಶಿಕ್ಷಿಸುತ್ತಾನೆ. ನಾವು ಮಾಡಿದ ಕರ್ಮ ನಮ್ಮನ್ನು ಯಾವತ್ತೂ ಬಿಡೋದಿಲ್ಲ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆ ಫಲ, ಕೆಟ್ಟದನ್ನು ಮಾಡಿದರೆ ಕೆಟ್ಟ ಫಲ. ಇನ್ನು ನೀನು ಇಲ್ಲಿರುವುದು ಸೂಕ್ತವಲ್ಲ, ಮನೆಗೆ ಹೋಗೋಣ ಬಾ ಎಂದು ನನ್ನನ್ನು ಕರೆದುಕೊಂಡು ಹೋದರು. ಮನೆಗೆ ಹೋದ ಮೇಲೆ ನಾನು, ಅಪ್ಪ, ಅಮ್ಮ ಮೂರೂ ಜನ ಕೂತು ಇದರ ಬಗ್ಗೆ ಚರ್ಚೆ ನಡೆಸಿದೆವು. ಅಪ್ಪ ಅಮ್ಮ ನನಗೆ ಏನೂ ಸುಖವಿಲ್ಲದ ಇಂಥ ಸಂಸಾರದಲ್ಲಿ ನೀನು ಇರುವುದಕ್ಕಿಂತ ನಮ್ಮ ಜೊತೆ ಹಾಯಾಗೇ ಇದ್ದು ಬಿಡು ಎಂದು ಹೇಳಿದರು. ಮರುದಿನ ನಾವು ಲಾಯರನ್ನ ಮನೆಗೆ ಕರೆಸಿ ಇದರ ಬಗ್ಗೆ ಚರ್ಚೆ ನಡೆಸಿ ಡೈವರ್ಸಿಗೆ ಅಪ್ಲೈ ಮಾಡಿದೆವು. ನಂತರ ನಾನು ನನ್ನ ಜೀವನದಲ್ಲಿ ಯಾರ ಮೇಲೂ ಡಿಪೆಂಡ್ ಆಗಬಾರದು, ನಾನು ಸ್ವತಂತ್ರವಾಗಿ ಬದುಕನ್ನು ನಡೆಸಬೇಕು ಅಂತ ಅರ್ಧಕ್ಕೆ ನಿಲ್ಲಿಸಿದ ನನ್ನ MBAವನ್ನು ಮುಂದುವರಿಸಿದೆ. ಅಪ್ಪನ ಬಿಸ್ನೆಸ್ಸನ್ನು ಕೂಡ ನೋಡಿಕೊಳ್ಳಲು ಶುರು ಮಾಡಿದೆ. ಅಪ್ಪ ಅಮ್ಮ ನನ್ನನ್ನು ಮೊದಲಿನ ಹಾಗೆ ಮುದ್ದಾಗಿ ನೋಡಿಕೊಳ್ಳುತ್ತಿದ್ದರು. ಹೀಗೆ ಮದುವೆ ಅನ್ನೋ ಅಧ್ಯಾಯ ನನ್ನ ಜೀವನದಲ್ಲಿ ಒಂದು ಕಹಿ ಘಟನೆಯಾಗಿ ಉಳಿದು ಹೋಯಿತು. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.